ರಾಮಕೃಷ್ಣ ಹೆಗಡೆಯವರು ನಿರಂತರವಾಗಿ ನಮ್ಮ ಅಭಿಮಾನಿಗಳ ಮನಸ್ಸಿನಲ್ಲಿ ಉಳಿದ ಕಾರಣಕ್ಕೆ ಆ, ಪ್ರತಿ ವರ್ಷವೂ ಅವರ ದಿನಾಚರಣೆ ನಡೆಸುವ ಮುಖಾಂತರ, ಅವರ ಅಭಿಮಾನಿಗಳ ಕರೆಯುವ ಮುಖಾಂತರ ಅವರು ಹುಟ್ಟಿದಬ್ಬನ ನಾವು ಆಚರಣೆ ಮಾಡ್ತಾ ಇರ್ತೀವಿ ವರ್ಷ ವರ್ಷಲ್ಲೂ. ಅದರಲ್ಲಿ ವಿಶೇಷವಾಗಿ ಹೇಳ್ಬೇಕಂದ್ರೆ, ಅವರು ಲೋಕಶಕ್ತಿ ಪಾರ್ಟಿನ ಸತಿಗೂ ಆ್ಯಕ್ಟಿವ್ ಆಗಿಬಿಟ್ಟು ಈ ಪಾರ್ಟಿನ ಆ, ಅಭಿಮಾನಿಗಳಿಗೋಸ್ಕರ ಈ ದಿನಾಚರಣೆ ಮುಖಾಂತರ ಹೇ- ಹೇಳಿಕೆ ಕೊಟ್ಟು, ನಾಳೆ ಮುಂದಿನ ದಿನಗಳಲ್ಲಿ ನಮ್ಮ ಕರ್ನಾಟಕದಾದ್ಯಂತ ನಮ್ಮ ಲೋಕಶಕ್ತಿ ಪಾರ್ಟಿ ಆ, ನಮ್ಮ ಹೆಗಡೆಯವ್ರಿಗೋಸ್ಕರ ಈ ಪಾರ್ಟಿನ ಹುಟ್ಟಾಕ ಕೆಲಸನ ನಾವು ಅಭಿಮಾನಿಗಳಿಗೂ ಮಾಡ ಮಾಡ್ತಾ ಇದ್ದೀವಿ ಮುಂದಿನ ದಿನಗಳಲ್ಲಿ. ಅಂದರೆ ನಮ್ಮ ಕರ್ನಾಟಕದ ಎಲ್ಲ ವಿಧಾನಸಭಾ ಕ್ಷೇತ್ರ, ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಎಂ ಪಿ ಆಗಿರ್ಬೋದು, ಎಲ್ಲ ಕ್ಷೇತ್ರದಲ್ಲಿ ನಮ್ಮ ಅಭಿಮಾನಿಗಳಿದ್ದಾರೆ. ನಮ್ಮ ಲೋಕಶಕ್ತಿ ಪಾರ್ಟಿ ಕೆಲಸ ಮಾಡುತ್ತೆ ಹೆಗಡೆಯರ ಪರವಾಗಿ. ಮುಂದಿನ ದಿನಗಳಲ್ಲಿ ಎಲ್ಲ ಅಭಿಮಾನಿಗಳು ಈ ಆ, ಲೋಕಶಕ್ತಿ ಪಾರ್ಟಿಯಲ್ಲಿ ಭಾಗವಹಿಸಿ ನಮ್ಮ ಹೆಗಡೆಯರ ಪರವಾಗಿ ನಿಲ್ಲುತ್ತೆ ಕರ್ನಾಟಕದಲ್ಲಿ ಅಂತ ಹೇಳ್ತೀವಿ ನಾವು. ಎ ಧರ್ಮೇಂದ್ರ, ಲೋಕಶಕ್ತಿ ಪಾರ್ಟಿಯ ಎಸ್ ಟಿ ಎಸ್ ಸಿ ಅಧ್ಯಕ್ಷರು ನಾವು.